ಬಿಮಲ್, ಏನ್ ನೀನು ನಿಜ ಹೇಳು ನನಗೆ. ನಿಜ ನೀನು ನನ್ನ ಇಷ್ಟಪಡ್ತಾ ಇದೆಯೋ ಇಲ್ವೋ ಹೇಳು ನೀನು. ಏನಕ್ಕೆ ಸುಮ್ಮನೆ ಇದೀಯಾ ನೀನು? ನಾನು ಅವತ್ತಿಂದನೂ ಹೇಳ್ತಾ ಇದ್ದೀನಿ ಅಲ್ವಾ ನಾನು? ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ. ಯಾಕೋ ಈ ಥರ ಎಲ್ಲ ಆಡ್ತಾ ಇದೀಯಾ ನೀನು? ಹಾಂ, ನಿಜ ಹೇಳು, ನಿಜವಾಗ್ಲೂ ನನ್ನ ಕಂಡ್ರೆ ಇಷ್ಟ ಇದೆಯಾ ಇಲ್ವಾ? ಅಟ್ಲೀಸ್ಟ್ ಅದಾದರೂ ಹೇಳ್ಬಿಡು ಹೊತ್ತಾಗೆ. ಸುಮ್ಮನೆ ನಾಟಕ ಮಾಡ್ತಾ ಇದೀಯೇನೋ ನೀನು? ನಾನು ಇಷ್ಟಪಟ್ಟಿರೋ ಥರ ನಾಟಕ ಮಾಡ್ತಾ ಇದೀಯಾ ನೀನು? ನನಗೆ ಗೊತ್ತು ಕಣೋ, ನನಗೆ ನಿಜವಾಗ್ಲೂ ಗೊತ್ತು ನನಗೆ ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ. ಹೋಗು, ನಾನು ಮಾತಾಡಿಸ್ಬೇಡ ನೀನು.
ನೋಡು, ಅರ್ಥ ಮಾಡ್ಕೊಪುಟ, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ನೋಡು, ನನ್ನ ಸಿಚುವೇಶನ್ ಅರ್ಥ ಮಾಡ್ಕೊ. ಇನ್ನೂ ನಮ್ಮ ಅಕ್ಕ ಮದುವೆ ಆಗಿಲ್ಲ, ಏನಿಲ್ಲ. ಈಗ ನಾನು ನನ್ನ ಕೈಲಿ ಒಂದು ಕೆಲಸ ಇಲ್ಲ, ಏನಿಲ್ಲ, ಎಲ್ಲಿ ಕರ್ಕೊಂಡೋಗಿರ್ಸ್ಕೊಳ್ಳೋನೆ ಹೇಳು.
ನೋಡು, ನೀನು ಎಲ್ಲಾದರೂ ಕರ್ಕೊಂಡು ಹೋಗಿರ್ಸ್ಕೊ, ಹ್ಞೂ ಅದನ್ನು ನಾನು ಕೇಳಲ್ಲ. ಇವಾಗ ನನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಮಮ್ಮಿ ಡ್ಯಾಡಿ ಹತ್ರ ಹೇಳೋಕ್ಕೆ ಧೈರ್ಯ ಇಲ್ಲ ಕಣೋ. ನೋಡು, ನನಗೆ ಇವಾಗ ಏಜ್ ಆಗಿದೆ, ಅವ್ರು ಏನು ಮಾಡ್ಕೊಳಕ್ಕಾಗಲ್ಲ. ಪ್ಲೀಸ್ ನಾನು ಕರ್ಕೊಂಡು ಹೋಗು ನೀನು ದಯವಿಟ್ಟು. ಅವರು ನನ್ನ ಫ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಕಣೋ, ಪ್ಲೀಸ್ ಕಣೋ. ನೋಡು, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ನಿನಗೆ ಗೊತ್ತು ತಾನೇ. ಅವರು ಇಲ್ಲಿರೋದು ಬೇಡ ಅಂದ್ಬಿಟ್ಟು ನಮ್ಮ ಅಪ್ಪನಿಗೆ ಕೆಲಸದಲ್ಲಿ ಟ್ರಾನ್ಸ್ಫರ್ ಆಗಿದೆ, ಅದಕ್ಕೇ ಅವರು ಬೇರೆ ಕಡೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಪ್ಲೀಸ್ ನೋಡು, ನನಗೆ ನಿನ್ನ ಬಿಟ್ಟಿರೋ ಶಕ್ತಿ ಇಲ್ಲ. ಪ್ಲೀಸ್ ಬಿಮಲ್, ಅರ್ಥ ಮಾಡ್ಕೊ ನೀನು. ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ ನೀನು? ಪ್ಲೀಸ್ ಇವಾಗ ಬಂದು ಕರ್ಕೊ ಬರ್ತೀಯೋ ಇಲ್ವೋ ಹೇಳು ನೀನು.
ನೋಡು, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ. ಇಲ್ಲಿ ಕಾಲೇಜಲ್ಲಿ ಬೇರೆ ನಾನು ಫೇಲ್ ಆಗಿದ್ದೀನಿ, ನಿನಗೆ ಗೊತ್ತು ತಾನೇ. ಆದ್ದರಿಂದ ಅರ್ಧ ನಮ್ಮ ಅಪ್ಪ ಭಾಳ ಕೋಪ ಹತ್ಕೊಬಿಟ್ಟು ನನ್ನ ಮೇಲೆ. ಇನ್ನೇನಾರೇ ನಾನು ತಿರ್ಗೋ ನಾನು ಅದು ಇದು ಅಂತ ಈ ವಿಷಯ ಲವ್ ವಿಷಯ ಎಲ್ಲ ಗೊತ್ತಾದರೆ ನನ್ನ ನಮ್ಮ ಅಪ್ಪ ಕತ್ತರಿಸಿ ಹಾಕ್ಬಿಡ್ತಾನೆ ನನ್ನ. ನಮ್ಮ ಅಪ್ಪಗೆ ಭಾಳ ಕೋಪ ಇಷ್ಟ. ನೀನು ಅರ್ಥ ಮಾಡ್ಕೊಂಡು ನೀನು ನಿಂದ ಅಮ್ಮಯ್ಯ ಅಂತೀನಿ. ನೋಡು, ನಾನು ಇವಾಗ ನೀನು ಕರ್ಕೊಂಡು ಹೋಗೋಂಥ ಪರಿಸ್ಥಿತಿಲಿ ಇದ್ದೀನಾ ಹೇಳು. ನೋಡು, ಈಗ ಸದ್ಯಕ್ಕೆ ನಿನ್ನೇನು ಈಗಲೇ ಮದುವೆ ಮಾಡಲ್ಲ ಅಲ್ವಾ, ಎಜುಕೇಷನ್ಗೋಸ್ಕರ ನಾನು ಕರ್ಕೊ ಹೋಗ್ತಾ ಇರೋದು.
ಏನು ಹೇಳ್ತಾ ಇದ್ದೀಯ? ನಮ್ಮ ಅಪ್ಪನ ಟ್ರಾನ್ಸ್ಫರ್ ಆಗಿದೆ, ಮತ್ತೆ ನಾವು ಈ ಕಡೆ ತಲೆ ಹಾಕಿ ಮಲ್ಗಲ್ಲ ನಾವು, ಗೊತ್ತಾ? ನಾವು ಬೇರೆ ಹೊರ ರಾಜ್ಯನಂತೆ, ಅದು ಎಲ್ಲಿ ಅಂತಲೂ ಕೂಡ ಹೇಳಿಲ್ಲ ನನಗೆ. ನಿಜವಾಗ್ಲೂ ಅವ್ರಿಗೆಲ್ಲ ನಮ್ಮ ಲವ್ ವಿಷಯ ಗೊತ್ತಾಗ್ಬಿಟ್ಟೆ ಈ ಥರ ಆಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಜ ಪ್ಲೀಸ್, ನನಗೆ ಆಗ್ತಾ ಇಲ್ಲ, ನನಗೆ ನೀನು ಬಿಟ್ಟಿರೋ ಶಕ್ತಿ ಇಲ್ಲ ಕಣೋ. ನೋಡು, ನೀನು ಬರ್ತೀಯ ಬರಲ್ವ ಹೇಳು, ನಾನು ಸೂಸೈಡ್ ಮಾಡ್ಕೊಳ್ತೀನಿ. ನಾನು ಸುಮ್ಮನೆ ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಅನ್ಕೋಬೇಡ ಮಾತ್ರ. ನಿನ್ನನ್ನು ಸೇರಿಸೇ ಬಿಟ್ಟೆ ನಾನು ನಾನು ಸೂಸೈಡ್ ಮಾಡ್ಕೊಳ್ಳೋದು ನಾನು.
ಏನು ನಿಂಗೆ ತಲೆ ಕೆಟ್ಟೋಗಿದ್ದು ನಿನಗೆ? ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಯಾಕೆ ಸೂಸೈಡ್ ಮಾಡ್ಕೊತೀಯ ನೀನು? ಹ್ಞೂ, ನೋಡು, ನಿನಗಿಂತ ಹೆಚ್ಚಾಗಿ ನಾನು ತುಂಬ ಇಷ್ಟಪಡ್ತೇನೆ ನಿನ್ನ, ಅರ್ಥ ಮಾಡ್ಕೊ. ಹ್ಞೂ, ನಿಂದ ಅಮ್ಮಯ್ಯ ಅಂತೀನಿ, ನೀನು ಆ ಥರ ತೀರ್ಮಾನ ಮಾತ್ರ ತಗೊಬೇಡ ನೀನು. ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನಿನಗೆ ಗೊತ್ತು ತಾನೇ, ಅರ್ಥ ಮಾಡ್ಕೊ ಸ್ವಲ್ಪನಾದ್ರೂ.
ನೋಡು ಪ್ಲೀಸ್, ನನ್ನ ಅರ್ಥ ಮಾಡ್ಕೊ ನೀನು. ಹೇಳ್ತಾ ಇದ್ದೀನಿ ಅಲ್ವಾ, ಎಷ್ಟು ಸಲ ಹೇಳಬೇಕು ನಿನಗೆ? ನಿಜ ನನಗೆ ನೀನು ಬಿಟ್ಟಿರೋ ಶಕ್ತಿ ಇಲ್ಲ ಕಣೋ, ಪ್ಲೀಸ್ ಅರ್ಥ ಮಾಡ್ಕೊಪುಟ್ಟ, ನಾನು ಕರ್ಕೊಂಡು ಹೊರಟೋಗು ನೀನು. ನಿಜ ನೀನು ಸಿಕ್ಕಲಿಲ್ಲ ಅಂದರೆ ನಾನಿರಲ್ಲ, ನಾನು ಸತ್ತೋಗ್ತೀನಿ ನಾನು. ನಿಜ ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ನಿಜ ಹೇಳ್ತಾ ಇರೋದು ಆಯಿತಾ? ನಿಜವಾಗ್ಲೂ ನೀನೇನಾದರೂ ಕರ್ಕೊಂಡು ಹೋಗಿಲ್ಲ ನನ್ನ ಅಂದರೆ ನನ್ನನ್ನು ಕಳ್ಕೊಬೇಕಾಗುತ್ತೆ ನೀನು. ನೋಡು, ನಿನಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ಪ್ಲೀಸ್ ಬಂದು ಕರ್ಕೊಂಡು ಹೋಗು ಪ್ಲೀಸ್.
ನೋಡು ಆಯಿತು, ನೀನು ಅಳ್ಬೇಡ, ನೀನು ಬೇಜಾರು ಮಾಡ್ಕೋಬೇಡ. ನೋಡು ಈಗ ನಾವು ಎಲ್ಲರೂ ಹೋಗ್ಬೇಕು. ಇಲ್ಲಂತ ನಮ್ಮ ಮನೆಗಂತೂ ಕರ್ಕೊಬಂದು ನಾನು ಬಿಟ್ಟಾರ ನಮ್ಮ ಅಪ್ಪ ಅಂತೂ ನಾನು ಮಾಡಿ ಸಾಯಿಸೇ ಬಿಡ್ತದೆ ನನ್ನ. ನಿಜವಾಗ್ಲೂ ಅಯ್ಯಪ್ಪ, ನಾವೆಲ್ಲರೂ ಹೋಗ್ಬೇಕು. ಸ್ವಲ್ಪ ದುಡ್ಡು ಗಿಡ್ತತ್ತೀಯಾ?
ನನ್ನ ಹತ್ರ ಇಲ್ಲ, ನನ್ನ ಹತ್ರ ನಿಜವಾಗ್ಲೂ ನನ್ನ ಹತ್ರ ಇರೋದೇ ಹಂಡ್ರೆಡ್ ರುಪೀಸ್ ಬಿಟ್ಟರೆ ನನಗೆ ಒಂದು ರೂಪಾಯಿ ಇಲ್ಲ ಗೊತ್ತಾ? ಏನೂ ಗೊತ್ತಿಲ್ಲ ಕಣೋ, ನಮ್ಮ ವಿಷಯ ಗೊತ್ತಾಗಿದೆಯೋ ಏನೋ ಅದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ. ಪಾಕೆಟ್ ಮನಿ ಕೊಡ್ತಿದ್ರು ಅವಾಗೆಲ್ಲ, ಇವಾಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ನನ್ನ ಹತ್ರ ಹಂಡ್ರೆಡ್ ರುಪೀಸ್ ಇದೆ ಅಷ್ಟೇ.
ಹಾಂ, ನೂರು ರೂಪಾಯಿ ಮಡಿಕೊಂಡು ಏನು ಮಾಡೋಕ್ಕಾಗದು? ಇದೊಳ್ಳೆ ಸರಿ ಆಯ್ತಲ್ಲ ಈಗ ಆಚಾರ. ಏನು ಮಾಡೋದು, ದುಡ್ಡು ಬೇರೆ ಇಲ್ಲ ನನ್ನ ಹತ್ರ. ಹ್ಞೂ ಸರಿ ಸರಿ, ನೋಡೋಕೈತೆ ಬಿಡು, ಏನಾದ್ರು ವ್ಯವಸ್ಥೆ ಮಾಡ್ತೀನಿ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು.
ಪ್ಲೀಸ್ ನೋಡು, ನಾನು ಬಿಟ್ಟಿರೋಕ್ಕಾಗಲ್ಲ ನನಗೆ, ಪ್ಲೀಸ್ ಅರ್ಥ ಮಾಡ್ಕೋ ಪ್ಲೀಸ್.
ಸರಿ ಸರಿ ಆಯಿತು ಬಿಡು. ಹ್ಞೂ ನನಗೂ ನೀನು ಬಿಟ್ಟಿರ್ತೀನ, ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇವೆ, ನೀನು ಅರ್ಥ ಮಾಡ್ಕೋಬೇಕು ಹ್ಞೂ ನನ್ನ ಪರಿಸ್ಥಿತಿನೂ.
ನೋಡು, ನಾನು ಯಾವ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಲ್ಲ, ನನ್ನ ಪರಿಸ್ಥಿತಿ ನೀನು ಅರ್ಥ ಮಾಡ್ಕೋ ಅಷ್ಟೇ ನೀನು ಕೇಳೋದು ನಾನು. ಪ್ಲೀಸ್, ನನ್ನಂತೂ ನಾನಂತೂ ಬದುಕಲ್ಲ ನೀನಿಲ್ಲ ಅಂದರೆ ಸತ್ತೋಗ್ತೀನಿ ನಾನು.
ನೋಡು, ಅಂಥ ದೊಡ್ಡ ದೊಡ್ಡ ಡಿಸಿಷನ್ ಏನು ತಗೊಳಕ್ಕೆ ಹೋಗ್ಬೇಡ. ಹ್ಞೂ ಸುಮ್ಮನಿರು. ಹ್ಞೂ ನಾನಿಲ್ವಾ, ತಲೆ ಕೆಡ್ಸ್ಕೊಂಡು ಆಯಿತು. ನಾನು ಏನಾದ್ರು ವ್ಯವಸ್ಥೆ ಮಾಡ್ತೀನಿ, ನೀನು ಸುಮ್ಮನಿರು ನೀನು. ಹಾಂ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಜಾಸ್ತಿಯಾ. ಹ್ಞೂ ಸುಮ್ಮನಿರು ನೀನು.
ನೋಡು, ನಾನು ನಿನಗೆ ತುಂಬ ತೊಂದರೆ ಕೊಡ್ತಾ ಇದ್ದೀನಾ? ಹಾಂ, ನನ್ನ ನಾನು ಕೆಟ್ಟೋಳ ನಾನು? ತೊಂದರೆ ಆಗ್ತಾ ಇದೆಯಾ ನಿನಗೆ ಬಿಮಲ್? ಹೇಳು ನೀನು. ಆ ಥರ ಏನಾದ್ರು ತೊಂದರೆ ಆಗುತ್ತೆ ನನ್ನಿಂದ ಅಂತ ಅಂದರೆ ನಿಜ ನಾನು ಇರಲ್ಲ, ನಾನು ಸತ್ತೋಗ್ತೀನಿ ನಾನು.
ಇಲ್ಲಕತ್ ಬಿಡು, ನಾನು ಹೇಳ್ದೆ ನಿನ್ನ ನಿನಗೆ ತೊಂದರೆ ಆಯ್ತದೆ ಅಂತ. ಆ ಥರ ಏನಿಲ್ಲ, ಸುಮ್ಮನಿರು. ಸುಮ್ಮನೆ ಇಲ್ದೋದನ್ನ ಕಲ್ಪನೆ ಮಾಡ್ಕೊಬೇಡ ನೀನು. ಸುಮ್ಮನಿರು, ಆ ಥರ ಏನಿಲ್ಲ. ಹಾಂ, ತಲೆಗೆಡ್ಸ್ಕೊಬೇಡ ಜಾಸ್ತಿಯಾ, ಸುಮ್ಕಿರು. ಪಾಪ ನಾನು ಯಾವಾಗ ಹೇಳ್ದೆ ನಿನಗೆ ನಿನ್ನಿಂದ ಭಾಳ ತೊಂದರೆ ಆಯ್ತದೆ ಅಂತವ ಹೇಳಕ್ಕೆ ಬಂದಿದ್ದೆ ನಾನು. ಸುಮ್ಮನೆ ಹಂಗೆಲ್ಲ ಇಲ್ದೋದು ಮಾತಾಡ್ಬಾರ್ದು, ಕೋಪತ್ ಬರ್ತದೆ ನನಗೆ. ಹ್ಞೂ ಸುಮ್ಮನಿರು ಆಯಿತು, ತಲೆಗೆಡ್ಸ್ಕೊಬೇಡ. ಹ್ಞೂ ಸುಮ್ಮನಿರು ಸುಮ್ಮನಿರು.
ಆಯಿತು ಬಿಮಲ್, ನಿಜ ಏನು ಗೊತ್ತಾ, ನಿನ್ನ ಮೇಲಿರೋ ಪ್ರೀತಿಗೋಸ್ಕರ ನಾನು ಆ ಥರ ಆಡ್ತೀನಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಕಣೋ. ನಿಜ ನನಗೆ ನಿನ್ನ ಕಂಡ್ರೆ ತುಂಬ ಇಷ್ಟ, ನೀನು ಬಿಟ್ಟಿರೋ ಶಕ್ತಿ ಇಲ್ಲ ಆಯಿತಾ? ಆದಷ್ಟು ಬೇಗ ಬಂದು ಕರ್ಕೊಂಡು ಹೋಗು ನನ್ನ.
ಸರಿ ಸರಿ ಆಯಿತು, ಈಗ ಸುಮ್ಮನಿರು ನೀನು, ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ ನೀನು. ಹಾಂ ಸುಮ್ಕಿರು ಆಯಿತು, ಅದೇನು ನಾನು ವ್ಯವಸ್ಥೆ ಮಾಡ್ತೀನಿ ನಾನು. ನೀನು ಯಾವ್ದಕ್ಕೂ ತಲೆಗೆಡ್ಸಕ್ಕೆ ತಲೆ ಕೆಡ್ಸ್ಕೊಂಡು ಸುಮ್ಮನೆ ನೀನು ಹಂಗೆ ಹಿಂಗೆ ಅಂತ ಇದು ಮಾಡ್ಕೊಬೇಡ ನೀನು. ಏನಾದ್ರು ವ್ಯವಸ್ಥೆ ಮಾಡ್ಕೊಂಡು ನಾನು ಬರ್ತೀನಿ. ಹ್ಞೂ ಸುಮ್ಮನಿರು, ಟೆನ್ಷನ್ ತಗೋಬೇಡ ನೀನು.
ನಿಜವಾಗ್ಲೂ ತುಂಬ ಲವ್ ಮಾಡ್ತೀನಿ ನಾನು ನಿನ್ನ. ನೀನು ಸಿಕ್ಕಿಲ್ಲ ಅಂದರೆ ನಾನು ಇರಲ್ಲ. I love you, I love you ಕಣೋ, I love you.
ಹಾಂ ಹಾಂ I love you, I love you. ಹ್ಞೂ ನಾನು ನಿನ್ನ ಭಾಳ ಇಷ್ಟಪಡ್ತೀನಿ.
ನಿಜ ಹೇಳು, ನಿಜ ನನ್ನ ಇಷ್ಟಪಡ್ತಾ ಇದೀಯ ನೀನು? ಯಾಕೋ ನನಗೆ ಭಯ ಆಗ್ತಾಯಿದೆ ಕಣೋ, ನಿಜವಾಗ್ಲೂ ನೀನು ಇಷ್ಟಪಡ್ತಾ ಇದೀಯೋ ಇಲ್ವೋ ಅಂತ.
ನೋಡು, ನಾನು ನಿಜವಾಗ್ಲೂ ನಿನ್ನ ಹೆಚ್ಚಾಗಿ ಇಷ್ಟಪಡ್ತೀನಿ ನಿನಗಿಂತವ. ಆದರೆ ಏನು ಮಾಡೋದು, ನಮ್ಮ ಪರಿಸ್ಥಿತಿ ಕೈಲಿ ದುಡ್ಡಿಲ್ಲ. ನೀನು ನೋಡ್ರೆ ಹಂಡ್ರೆಡ್ ರುಪೀಸ್ ಅದೇ ಅಂತೀಯೇ. ನೋಡು, ಆ ಪಾರ್ಟಿ ದುಡ್ಡು ಅದೇ ಅಂತೀಯೇ, ಅಷ್ಟು ದೊಡ್ಡ ಕೆಲಸ ಅದೇ ನಮ್ಮ ಅಪ್ಪ ಅಂತೀಯೇ. ನೀನು ದುಡ್ಡು ಚಿನ್ನನ ಮಡಿಕೊಂಡಿರ್ಬೇಕು ತಾನೆ ನಿನಗೆ ಅಂತ ಚಿನ್ನ ಮಾಡ್ಸಿರಕ್ಕಿಲ್ವಾ? ಈಗೇನು ಚಿನ್ನದ ರೇಟು ಹುಸಿ ಆಗಿದ್ದದ? ಯಾವ್ದಾರು ಒಂದು ಚಿನ್ನ ಇದ್ರೆ ಎತ್ಕೊಬಂದ್ಬಿಟ್ರೆ ಆಯ್ತಿತ್ತಿಲ್ವಾ? ಹ್ಞೂ, ಏನೋ ನೀನು ತರಬೇಕಲ್ಲ ಅಂತಂಗೆ ಆಡ್ತಾಯಿದ್ದೀಯ ಏನಕ್ಕಂತ ಹಾಕು.
ಇಲ್ಲ, ನನ್ನ ನೋಡು, ದೇವ್ರ ಆಣೆಗೂ ಇಲ್ಲ ಕಣೋ. ಗೋಲ್ಡ್ ಎಲ್ಲ ಇದೆ, ಆದರೆ ಅಮ್ಮನ ಹತ್ರ ಇದೆ. ಅದನ್ನು ತರೋದು ತುಂಬ ಕಷ್ಟ ಇದೆ ನನಗೆ ಬಿಮಲ್. ನಾನು ಇಲ್ಲಾಂದರೆ ತರ್ತಿದೆ ಅಲ್ವಾ? ನಿನಗಿಂತ ನನಗೆ ಬೇರೆ ಎಲ್ಲ ಹೆಚ್ಚ ನನಗೆ ಹೇಳು. ನಿನಗಿಂತ ನನಗೆ ಯಾವುದು ಹೆಚ್ಚಲ್ಲ ಕಣೋ. ಅರ್ಥ ಮಾಡ್ಕೋ ಸ್ವಲ್ಪ ನೀನು.
ಸರಿ ಬಿಡವ, ಆಯಿತು ಆಯಿತು ಬಿಡು, ನೋಡೋಕ್ಕಾಯ್ತದೆ. ನಾನು ಹೆಂಗಾರೆ ವ್ಯವಸ್ಥೆ ಮಾಡ್ಕೊಂಡು ನಾನೇ ಬರ್ತೀನಿ. ಹ್ಞೂ, ತಲೆ ಕೆಡ್ಸ್ಕೊಬೇಡ ನೀನು. ಹ್ಞೂ, ಸುಮ್ಮನಿರು ಆಯಿತಾ?
ಆಯಿತು ಬಿಮಲ್, ನೋಡು, ಇನ್ನು ಟೂ ಡೇಸ್ ಟೈಮ್ ಇದೆ ಅಷ್ಟೇ ನೋಡು. ಅಷ್ಟೊತ್ತಿಗೆ ನೀನು ವ್ಯವಸ್ಥೆ ಮಾಡಬೇಕು, ಇಲ್ಲಾಂದರೆ ನಾನು ಕೊಳ್ಕೊಳ್ತೀಯ ನೀನು.
ಏ, ಹಂಗೆಲ್ಲ ಮಾತಾಡಬೇಡ ನೀನು. ಹ್ಞೂ, ನೀನು ಹಂಗೆಲ್ಲ ಮಾತಾಡೋ ನನಗೆ ಭಾಳ ಬೇಜಾರಾಯ್ತದೆ ನನಗೆ. ಹ್ಞೂ, ದಯವಿಟ್ಟು ಹಂಗೆಲ್ಲ ಮಾತಾಡಬೇಡ ನೀನು. ಹ್ಞೂ, ನೋಡು, ನಿನಗಿಂತ ನಾನು ನಿನ್ನ ತುಂಬ ಇಷ್ಟಪಡ್ತೀನಿ, ಅರ್ಥ ಮಾಡ್ಕೊ. ಯಾಕೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡಿ ನನ್ನ ಮನ್ಸಿಗೆ ನೋವು ಮಾಡಿ. ನಿಜವಾಗ್ಲೂ ನನಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಿಲ್ಲ, ತುಂಬ ಇಷ್ಟಪಡ್ತೀನಿ, ಅದು ಮಾತ್ರ ಸತ್ಯ.
Thanks Bimal, ನಿಜ ನನಗೆ ಅದಕ್ಕೆ ನೀನು ತುಂಬ ಇಷ್ಟ ಆಗೋದು ಗೊತ್ತಾ? ನೀನು ನಿಜವಾಗ್ಲೂ ತುಂಬ ಒಳ್ಳೆಯವನು ಕಣೋ, ತುಂಬ ಒಳ್ಳೆಯವನು ನೀನು. ಆದ್ದರಿಂದಲೇ ನನಗೆ ನೀನು ತುಂಬ ಇಷ್ಟ ಆಗೋದು.
ಸರಿ ಸರಿ ಆಯಿತು, ನೀನು ತಲೆಗೆಡ್ಸ್ಕೊಬೇಡ. ಹಾಂ, ಹ್ಞೂ, ನಾನು ಫೋನ್ ಮಾಡ್ತೀನಿ ನಿನಗೆ, ಆಯಿತಾ? ಹ್ಞೂ, ಯಾಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರು.
ಓಕೆ ಬಿಮಲ್, ಹ್ಞೂ thanks ಆಯಿತಾ. ನನ್ನಿಂದ ತೊಂದರೆ ಆದರೂ ಪರವಾಗಿಲ್ಲ, ಹ್ಞೂ ಬೇಜಾರು ಮಾಡ್ಕೋಬೇಡ ಕಣೋ.
ಯಾವ ಬೇಜಾರು ಇಲ್ಲ, ಏನೂ ಇಲ್ಲ. ಹ್ಞೂ, ಸರಿ ಬಿಡು, ಆಯಿತು. ನಾನು ದುಡ್ಡು ವ್ಯವಸ್ಥೆ ಮಾಡಬೇಕಲ್ಲ. ಹ್ಞೂ ಸರಿ, ಮತ್ತೆ ಇಡ್ಲಾ?
ಓಕೆ, ಹ್ಞೂ ಇಡು, ಆಯಿತು.
ಹ್ಞೂ ಸರಿ ಸರಿ ಆಯಿತು. ಹ್ಞೂ ಮಡಗು ಮತ್ತೆ.
ಓಕೆ ಕಣೋ ಬಿಮಲ್, ಬಾಯ್. ಮತ್ತು ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಿನ್ನ. I love you.
ಹ್ಞೂ, I love you too.
Okay Bimal, bye ಆಯಿತಾ. ಆದಷ್ಟು ಬೇಗ ಬಂದು ನಾನು ಕರ್ಕೊಂಡು ಹೋಗು, ನನಗೆ ಇಲ್ಲಿರೋಕೆ ಆಗ್ತಾ ಇಲ್ಲ ನನಗೆ, ಓಕೆನಾ?
ಹಾಂ ಸರಿ ಸರಿ ಆಯಿತು, ನಾನು ಬಂದು ಕರ್ಕೊಬತ್ತೀನಿ ಬಿಡು. ಹ್ಞೂ ಸರಿ ಆಯಿತು. ಹ್ಞೂ ಇಡ್ಲಾ?
ಹಾಂ ಓಕೆ, ಬಾಯ್.
ಹಾಂ, ಬಾಯ್ ಬಾಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.